Welcome to Delhi ring road. ಗಾಡಿ ಅಂತೂ ನೋಡಿ ಯಾವ ರೇಂಜ್ ಗಲೀಜಾಗಿ ಹೋಗೈತೆ, ಸಿಕ್ಕಾಪಟ್ಟೆ ಗಲೀಜಾಗಿ ಹೋಗ್ಬಿಟ್ಟೈತೆ ಗಾಡಿ. ನೋಡಿ ಯಾವ ರೇಂಜಲ್ಲಿ ನೀರು ನಿಂತಿದಾವೆ ಅಂತ, ಟೈರ್ಗಳು ಮುಳ್ಕೊಂಡು ಹೋಗ್ತಾವೆ. ಗಾಡಿಗೆ ಖಾಲಿ ಕ್ರೇಟ್ ಎಲ್ಲ ಹಾಕೊಂಡಿದ್ದಾಯ್ತು ನೋಡ್ಬೋದು. ಖಾಲಿ ಕ್ರೇಟ್ ಎಲ್ಲ ಹಾಕೊಂಡು ಹಗ್ಗ ಎಲ್ಲ ಹೊಡೆದಿದ್ದೀವಿ ಹಿಂದೆ ಕ್ಲೀನಾಗಿ ಜರುಗ್ದಂಗೆ. ಹಿಂದೆ ಜರುಗ್ದಿದ್ರೆ ಸಾಕು, ಮೇಲೆ ನಾರಲ್ಲ. ಕರೆಕ್ಟಾಗಿ ಇಲ್ಲಿವರೆಗೂ ಎಕ್ಸ್ಪ್ರೆಸ್ ವೇ ಆಗಿರೋದು ಅಷ್ಟೇ. ಇಲ್ಲೊಂದು 30 ಕಿಲೋಮೀಟರ್ ಕೆಳಗಿಡಿದ್ಬಿಟ್ಟು ಸ್ವಲ್ಪ ದೂರ ಹೋಗಿ ಮತ್ತೆ ಹತ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಫೈನಲ್ ಆಗಿ ಡೆಲ್ಲಿ ರೀಚ್ ಆದ್ವಿ. ಅಂದರೆ ಡೆಲ್ಲಿ ರಿಂಗ್ ರೋಡ್ ಇವಾಗ ಹತ್ತಾ ಇದೀವಿ. ಡೆಲ್ಲಿ ಹತ್ತಿ ಆ ಕಡೆ ಎಳೆಯೋಷ್ಟೊತ್ತಿಗೆ ಡೆಲ್ಲಿ ರಿಂಗ್ ರೋಡ್ 130 ಕಿಲೋಮೀಟರ್ ಆಗುತ್ತೆ ಒಂದು ಸೈಡು. ಇನ್ನೊಂದು ಸೈಡ್ ರೌಂಡ್ ಹಾಕಿದ್ರೆ 130 ಕಿಲೋಮೀಟ್ರ್, ಒಂದು 260 270 ಕಿಲೋಮೀಟ್ರ್ ಐತೆ ಅಂದರೆ ಡೆಲ್ಲಿ ರಿಂಗ್ ರೋಡೇನೆ. ಇಲ್ಲಿಂದ ಹೋಗ್ಬೇಕು. ಇಲ್ಲ ಟೀ ಕುಡಿಯೋಣ ಅಂತ ಸೈಡ್ಗೆ ಹಾಕಿದ್ವಿ, ಬಟ್ ಒಂದು ಅಂಗಡಿಗೂ ಟೀ ಇಲ್ಲ ಇಲ್ಲಿ. ಮಾಡಬೇಕು ಅಂದ್ರೆ ಲೇಟ್ ಆಗುತ್ತೆ ಏನ್ ಬ್ರೋ ಟೀ?
ಇಲ್ಲೆಲ್ಲ ಮಾಡ್ಕೊಡೋದು ಬ್ರೋ, ಅಲ್ಲಿ ಥರ ಫ್ಲಾಸ್ಕಲ್ಲಿ ಇಟ್ಕೊಳ್ಳಲ್ಲ.
ಹೌದು ಹೌದು ಹೌದು, ಲೇಟ್ ಆಗುತ್ತೆ ಅಂದ್ರು ಹಂಗಾಗಿ ಮುಂದೆ ನೋಡೋಣ ಅಂತ ಅದೇ ಬಂದ್ವಿ. ರಿಂಗ್ ರೋಡ್ ಹಚ್ತಾ ಇದೀವಿ ಇವಾಗ ಡೆಲ್ಲಿ ಬೈಪಾಸ್ನ. ಹೋಗೋಣ ಬನ್ನಿ ಬನ್ನಿ, ಕಟ್ಟಾಗುತ್ತೆ. ರೈಚ್ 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 ಯಾವಿಲ್ಲ ಬಂದ್ಬಿಡಿ, ಯಾವಿಲ್ಲ ಬನ್ನಿ. ರಯ್ಯ ರಯ್ಯ ರಯ್ಯ. ಇಲ್ಲಿಂದ ಇನ್ನು 157 ಕಿಲೋಮೀಟ್ರ್ ಏನೈತೆ, 150 ಕಿಲೋಮೀಟ್ರ್ ಇರಬೇಕು. ಬೆಳಗ್ಗೆಯಿಂದ ಒಂದು 200 ಕಿಲೋಮೀಟ್ರ್ ಕವರ್ ಆಗೈತೆ 3 ಗಂಟೆಯಿಂದ ಆರಾಮಾಗಿ. ದರ್ಶನ್ ಬ್ರೋ ಒಳ್ಳೆ ಟೈಮ್ ಪಿಕಪ್ ಕವರ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ರಿಂಗ್ ರೋಡ್ ಹತ್ಕೊಂಡು ಹೋಗ್ತಾ ಇರೋಣ ಬನ್ನಿ, ನಾನ್ ಸ್ಟಾಪಾಗಿ. Welcome to Delhi ring road. Ring road ಹೇಳ್ಕೊಳಕ್ ಅಷ್ಟೇ, ಸಿಕ್ಕಾಪಟ್ಟೆ ತೊಗ್ಗುದಿನಿಗಳು ಬರೀ ಇದೇ ಥರ ರೋಡ್. ಇದನ್ನು ಆಲ್ರೆಡಿ ಗುಂಡಿಗಳು ಬಿದ್ದೋಗೈತೆ ಈ ರೋಡ್ಗೂ. ಮೊನ್ನೆ ಇದೇ ರೋಡಲ್ಲೇ ಕಲ್ಲು ಹೊಡೆದಿರೋದು ಕುಶಾಲಣ್ಣನ ಗಾಡಿಗೆ. ಡೆಲ್ಲಿ ರಿಂಗ್ ರೋಡ್ ಇದೇ ರೋಡಲ್ಲೇ. ಹೇಳ್ಕಣಕ್ಕೆ ಎಕ್ಸ್ಪ್ರೆಸ್ ವೇ ರಿಂಗ್ ರೋಡು. ಹೋಟ್ಲುಗಳೆಲ್ಲ ರೋಡ್ ಸೈಡಾಗ ನೋಡಿ, ಗಾಡಿಗಳೆಲ್ಲ ಇಲ್ಲೇ ನಿಲ್ಸ್ಕೊಂತಾರೆ ಇದೇ ಥರ. ಏನೂ ಮಾಡಂಗಿಲ್ಲ ಗುರು. ಟೋಲ್ ಹತ್ರ ಬಂದ್ವಿ, ಇಲ್ಲೇ ಟೀ ಅಂಗಡಿ ಐತೆ ಒಂದು ಲೆಫ್ಟಲ್ಲಿ. ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದೀವಿ. ಟೀ ಕುಡ್ಕೊಂಡು ಬರೋಣ ಬನ್ನಿ, ನಡೀರಿ ಬ್ರೋ.
ನೋಡ,
ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡ್ದಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ, ನಿದ್ದೆನೂ ಹೋಗಲ್ಲ.
ಮನ್ಸಿಗೆ ಸಮಾಧಾನ.
ನಿದ್ದೆಗಣ್ಣಾಗ ಮಾತಾಡ್ತಾ ಇದೀನಿ, ಏನು ಮಾಡ್ತೀರ? ಬನ್ನಿ ಹೋಗೋಣ. ಟೀ ಎಲ್ಲ ಕುಡ್ಕೊಂಬಂದಿದ್ದಾಯ್ತು, ಇದೇ ಹೋಟ್ಲಾಗ ಟೀ ಕುಡ್ಕೊಂಬಂದಿದ್ದು. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ನಮ್ಮ ದರ್ಶನ್ ಬ್ರೋನೇ ಓಡಿಸ್ರಿ ಇನ್ನೂ ಸ್ವಲ್ಪ ಹೊತ್ತು. ಓನ ಬ್ರೋ, ಇದೇ ಹೋಟ್ಲಲ್ಲೇ ಹೋಗಿ ಟೀ ಕುಡ್ಕೊಂಡ್ ಬಂದಿದ್ದಾಯ್ತು. ಇಲ್ಲೆಲ್ಲ ಯೂಸ್ ಆ್ಯಂಡ್ ಥ್ರೋ ಕಪ್ಸು, ಅಂದರೆ ಮಣ್ಣಿನ ಮಡ್ಕೆಲ್ ಮಾಡಿರೋ ನೋಡಿ ಇಲ್ಲೆಲ್ಲ ಇದಾವಲ್ಲ ಥರ ಯೂಸ್ ಆ್ಯಂಡ್ ಥ್ರೋ ಕಪ್ಸು. ಹಿಂಗಿತ್ತು ಬ್ರೋ ಟೀ? ಅದ್ರಲ್ಲಿ ಹಾಕಿದ್ರೆ ಅದೇನೋ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಲ್ವಾ, ಮಣ್ಣಿನ ಮಡಿಕೆ ಇದು, ಮಣ್ಣಿಂದ ಕಪ್ಪಲ್ಲಿ ಹಾಕಿದ್ರೆ ನಮಗೂ ಫೀಲ್ ಆಯ್ತದ ಇವಾಗ.
ಮಣ್ಣಿನ ಕಪ್ಪಲ್ಲಿ. ಹೌದು. ಹ್ಮ್,
ಸಖತ್ತಾಗಿತ್ತು ಟೀ ಮಾತ್ರ. ಹೋಗಿ ಯಾವ ಹೋಟ್ಲಲ್ಲೂ ಕೊಡಲ್ಲ ಅಂದ್ಕೊಳ್ಳಿ. ಏನ್ ಬ್ರೋ, ಫುಟ್ಬಾಲಲ್ಲೇ ಗುರು ಟೀ ಮಾತ್ರ ಸೂಪರಾಗಿ ಸಿಗೋದು ಈ ಕಡೆ ಎಲ್ಲ.
ಹೌದು.
ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ಟೋಲ್ ಪಾಸ್ ಮಾಡ್ಕೊಂಡು ರಿಂಗ್ ರೋಡಲ್ಲೇ 130 ಕಿಲೋಮೀಟ್ರ್ ಹೋಗ್ಬೇಕು ಬ್ರೋ.
ಹ್ಮ್,
ಆಮೇಲೆ ಎಕ್ಸಿಟು, ಆಮೇಲೆ ಒಂದು 15 ಕಿಲೋಮೀಟ್ರ್ ಹೋದರೆ ಅನ್ಲೋಡಿಂಗ್ ಪಾಯಿಂಟ್.
ನೋಡಿ ಅಲ್ಲಿ ಇಟ್ಟಿದ್ದಾರೆ ಮಡಕೆ ಕಪ್ಗಳು. ಏನೋ ಗೊತ್ತಿಲ್ಲ, ಟೋಲ್ ಮುಚ್ಚಾಕಿದಾರ? ಓಪನ್ ಇದೆಯಾ ಬ್ರೋ?
ಇಲ್ಲ, ಟೋಲು ಇಲ್ಲ, ಮುಚ್ಚಿದ್ದಾರೆ, ಟೋಲ್ ಇಲ್ಲ.
ಟೋಲ್ ಇಲ್ಲ ಗುರು, ಯಾಕೋ ಆ ಕಡೆ ಸೈಡ್ ಕಟ್ಟಿಸ್ಕೊಂತೀಯಾರ ನೋಡಿ ಅಲ್ವಾ? ಕಟ್ಸ್ಕೊಂತಿದಾರೆ ಬ್ರೋ ಆ ಕಡೆಯಿಂದ ಬರೋ ಗಾಡಿಗಳಿಗೆ.
ಹಾ ಹೌದು, ಅಲ್ಲಿ ಓಪನ್ ಇದೆ ಆ ಕಡೆ, ಈ ಕಡೆ ಇಲ್ಲ.
ಏನೇನ್ ಕತೆಗಳು ಯಾರಿಗ್ ಗೊತ್ತು. ಬನ್ನಿ ನಮ್ಮ ಪಾಡಗ್ ನಾವ್ ಹೋಗೋಣ, ನಮ್ಗೆ ಟೋಲ್ ದುಡ್ಡು ಉಳಿದ್ರೆ ಸಾಕು. ಏನ್ ಕಾಣುತ್ತೋ ಇದು ಬಂದು ಡೆಲ್ಲಿ ಬಾಂಬೆ ಎಕ್ಸ್ಪ್ರೆಸ್ ವೇ. ನಾವು ಹೋಗ್ತಾ ಇದ್ದೇ ರೋಡಲ್ಲಿ ಹೋಗೋ ಪ್ಲಾನ್ ಮಾಡಿದೀವಿ, ನೋಡೋಣ ಏನಾಗುತ್ತೆ ಅಂತ ಬರ್ತಾ ಅಪ್ಡೇಟ್ ಮಾಡ್ತೀವಿ. ಸಖತ್ತಾಗೈತಂತೆ ರೋಡ್ ಮಾತ್ರ, ನೋಡಿ ಯಾವ ರೇಂಜಿಗೆ ಮಾಡಿದ್ದಾರೆ. ಇದೆಲ್ಲ ಟ್ರಕ್ ಪಾರ್ಕಿಂಗು, ಆರಾಮಾಗಿ ಗಾಡಿ ಗಿಡಿಗಳೆಲ್ಲ ನಿಲ್ಸ್ಕೊಂಬೋದು ಇಲ್ಲಿ ನೋಡಿ. ಎಷ್ಟು ಪಾರ್ಕಿಂಗು, ಹೋಟೆಲ್ಸು ಮತ್ತೆ ರೆಸ್ಟ್ ರೂಮ್ಸ್ ಎಲ್ಲ ಮಾಡಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ ಗುರು, ಪ್ರತಿಯೊಂದು ಐತೆ ಎಕ್ಸ್ಪ್ರೆಸ್ ವೇನಲ್ಲಿ. ಫೈನಲ್ ಆಗಿ ಕರೆಕ್ಟಾಗಿ 10 ಗಂಟೆಗೆ ಬಂದು ಸೋನಿಪತ್ ರೀಚ್ ಆದ್ವಿ. ಇನ್ನೊಂದು 2-3 ಕಿಲೋಮೀಟರ್ ಐತೆ ಆ ಕಂಪ್ನಿ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ ಮುಂದೆ ಹೋಗಿ ವೇ ಬ್ರಿಡ್ಜ್ ಮಾಡಿಸ್ಕೊಂಡ್ ಬರ್ಬೇಕಂತೆ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಡೆಲ್ಲಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ. ರೋಡ್ ಫುಲ್ಲು ನೀರು ನಿಂತಿದ್ದಾವೆ. ಮುಂದೆ ಹೋಗಿ ಎರಡನೇ ಯೂಟರ್ನಲ್ಲೇನೋ ಪೇಮೆಂಟ್ ಐತಂತ, ಅಲ್ಲಿ ಪೇಮೆಂಟ್ ಮಾಡಿಸ್ಕೊಂಡು ಗೋಡನ್ ಹತ್ರ ಹೋಗ್ಬೇಕು. ನೋಡೋಣ ಬನ್ನಿ. ನೋಡಿ ಯಾವ ರೇಂಜಿಗೆ ನೀರು ನಿಂತಿದಾವೆ ಅಂದ್ರೆ ರೋಡ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಐತಿ ಇಲ್ಲಿ. ಏನ್ ಗುರು ಈ ರೇಂಜ್ಗೆ
ಮಳೆ ಜಾಸ್ತಿ ಆಗ್ತಿದೆ, ವೆದರ್ ಚೆನ್ನಾಗಿದೆ.
ಬಿಸಿಲಿರುತ್ತೆ ಬಿಸಿಲಿರುತ್ತೆ ಅಂತ ಬಂದ್ವಿ, ಕೂಲಾಗೈತೆ ವೆದರು.
ನಾವು ಹಂಗೆ ಅನ್ಕೊಂಡ್ ಬಂದಿದ್ದು.
ನೋಡಿ ಯಾವ ರೇಂಜಿಗೆ ನೀರು ನಿಂತಿದಾವೆ, ಫುಲ್ ಮಳೆ ಆದಂಗೆ ಐತೆ ರಾತ್ರಿ ಎಲ್ಲ ಇಲ್ಲಿ. ಫೈನಲ್ ಆಗಿ ಕಾಟ ರೀಚ್ ಆದ್ವಿ. ಗೋಡನಿಂದ 1.5 ಕಿಲೋಮೀಟರ್ ದೂರದಲ್ಲಿ ಕಾಟ ಇದೆ. ಇಲ್ಲಿ ಪೇಮೆಂಟ್ ಮಾಡಿಸ್ಕೊಂಡೆ ಬನ್ನಿ ಅಂತ ಹೇಳಿದ್ರು ಅವ್ರ ಫೋನಲ್ಲಿ, ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ಅಡ್ರೆಸ್ ಹುಡುಕೊಂಡು, ಅಡ್ರೆಸ್ ಹುಡುಕೊಂಡಿಲ್ಲ, ನಮ್ಮ ಕುಶಲಣ್ಣ ಓ ಟ್ರಿಪ್ ಬಂದಿತ್ತಲ್ಲ ಅವ್ರನ್ನ ಕೇಳ್ಕೊಂಡ್ ಬಂದ್ವಿ. ಯಾಕೋ ನಿಲ್ಸು ಅಂದ ಕೇಳಂತಡ್ರಿ. ಏನು ಗಾಡಿ ಅಂತೂ ನೋಡಿ ಯಾವ ರೇಂಜಿಗೆ ಗಲೀಜಾಗಿ ಹೋಗೈತೆ, ಸಿಕ್ಕಾಪಟ್ಟೆ ಗಲೀಜಾಗಿ ಹೋಗ್ಬಿಟ್ಟೈತೆ ಗಾಡಿ. ಮಳೆ ಹಂಗೆ ಬರ್ತಾ ಐತೆ, ಏನು ಮಾಡ್ತೀರಾ? ಆ ಕಡೆ ಆ ಕಡೆ ಸ್ವಲ್ಪ ಆ ಕಡೆ ಹೊಡೀರಿ. ಕಾಟ ಪಕ್ಕದಲ್ಲೇ ಒಂದು ಡಾಬಾ ಇತ್ತು, ಇಲ್ಲೇ ನಾನು ತಿನ್ಕೊಂಡು ಬಿಡೋಣ. ಮತ್ತೆ ಮತ್ತೆ ಕಂಪ್ನಿ ಒಳಗೆ ಹೋದ್ರೆ ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ, ಹಂಗಾಗಿ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇವತ್ತು ನಮ್ಮದು ಟಿಫನ್ ಬಂದು, ಇದು ಟಿಫನ್ ಅಲ್ಲ ಊಟನ, ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಆಲೂ ಪರೋಟ, ಆಲೂ ಪರೋಟ ಮೇಲೆ ಬೆಣ್ಣೆ ಹಾಕಿದ್ದಾರೆ, ಅದ್ರ ಜೊತೆ ದಾಲ್ ಕೊಟ್ಟಿದ್ದಾರೆ. ನೋಡಿ ಇದೇ ನಮ್ಮ ಇವತ್ತಿನ ಟಿಫನು, ಪಂಜಾಬ್ ಸ್ಪೆಷಲ್ ಟಿಫನು. ಬೆಣ್ಣೆಗೂ ನಮಗೂ ಆಗಲ್ಲ. ಈ ಬೆಣ್ಣೆ ಬಂದು ದರ್ಶನ್ ಬ್ರೋ ಪಾಲು. ನಮ್ಮ ಸದ್ಯಕ್ಕೆ ಗಾಡಿಯಲ್ಲಿ ನಿಲ್ಲಿಸಿ ಬಂದಿದ್ದೀವಿ, ಟಿಫನ್ ಮಾಡ್ಕೊಂಡು ಹೋಗೋಣ ಒಂದೇ ಸಾರಿ. ನೋಡಿ ಗಾಡಿ ಮಳೆಗೆ ನೆನೀತಾನೆ ಐತೆ. ಆಲೂ ಪರೋಟ ತಿಂದಿದ್ದಾಯ್ತು. ಇವಾಗ ಇಲ್ಲಿಂದ ಕಂಪ್ನಿ ಹತ್ರ ಒಂದು ಜಸ್ಟ್ 1 ಕಿಲೋಮೀಟರ್ ಐತೆ, ಬನ್ನಿ ಬೇಗ ಹೋಗೋಣ, ಹೋಗಿ ಖಾಲಿ ಮಾಡ್ಸೋಣ ಗಾಡಿನ. ಡೆಲ್ಲಿ ಬಿಟ್ಟೋಗೋವರೆಗೂ ಇದೇ ಥರ ಕ್ಲೈಮೇಟ್ ಒಂದು ಇದ್ದು ಬಿಟ್ರೆ ಸಾಕು ಗುರು, ಇನ್ನೇನು ಬೇಡ ನಮಗೆ, ತಣ್ಣಗೈತೆ. ಆ್ಯಕ್ಚುಲಿ ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರೋದು, ಧಗೆ ಜಾಸ್ತಿ ಇರೋದು. ಬಟ್ ಇವತ್ತು ನಮ್ಮ ಅದೃಷ್ಟ ಬ್ರೋ, ಏನಂತೀರಾ?
ಲಕ್ ಚೆನ್ನಾಗಿದೆ ಇವತ್ತು.
ಸಾಯಂಕಾಲ ಅಷ್ಟೊತ್ತಿಗೆ ಇಲ್ಲಿಂದ ಹೊರಟೋಗ್ಬಿಡ್ತೀವಿ ವಾಪಸ್. ನೋಡಿ ಯಾವ ರೇಂಜಿಗೆ ನೀರು ನಿಂತಿದಾವೆ ಅಂತ, ಟೈರ್ಗಳು ಮುಳುಕೊಂಡು ಹೋಗ್ತಾವೆ.
ಫೈನಲ್ಲ ಕಂಪ್ನಿ ಹತ್ರ ಬಂದಿದ್ದಾಯ್ತು, ಹೋಗಿ ಖಾಲಿ ಮಾಡ್ಸೋಣ. ಇದೇ ಕಂಪ್ನಿ ಬ್ರೋ, ಸೆಕ್ಯೂರಿಟಿ ಕೊಟ್ಬಿಡಿ, ಬಿಲ್ ತೊಗೊಂಡೋಗಿ. ವೇ ಬ್ರಿಡ್ಜ್ ಇಲ್ಲೇ ತೊಗೊಂಡೋಗಿ, ಅಲ್ಲೇದು ಬೇಡ ನಮ್ಮದು. ಎರಡು ಸಪ್ರೇಟ್ ಇಟ್ಕೊಳ್ಳಿ, ಅಲ್ಲೇದು ಇಲ್ಲೇದು ಮಾತ್ರ ತೊಗೊಂಡೋಗಿ ಕೊಡಿ ಅವ್ನಿಗೆ, ನೋಡೋಣ ಏನಂತ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಹಗ್ಗ ತಾಟ್ಪಲೆಲ್ಲ ಬಿಚ್ಚಿದಾಯ್ತು, ಖಾಲಿ ಮಾಡ್ಕೊಂತಾರಂತೆ. ನೋಡಿ, ಎಳ್ಳೀರೆಲ್ಲ ಕೆಳಗಡೆ ಬೇರೆ ಬಿದ್ದುಬಿಟ್ಟಿದ್ದಾವೆ. ಇನ್ನೇನು ಖಾಲಿ ಮಾಡ್ತಾರೆ, ಇನ್ನೇನು ಒಂದು ಸಂಜೆ ಅಷ್ಟೊತ್ತಿಗೆ ಆಗುತ್ತೆ ಅಂತಾರೆ, ಇನ್ನೆಲ್ಲ ಪ್ಯಾಕ್ ಮಾಡ್ಕೊಬೇಕಂತಾರೇನೋ. ಹಂಗಾಗಿ ನೋಡೋಣ ಎಷ್ಟೊತ್ತಿಗಾಗುತ್ತೆ. ಬೆಳಗ್ಗೆ ಕ್ಲೈಮೇಟ್ ಅಂತೂ ಸಖತ್ತಾಗಿತ್ತು, ಬಟ್ ಇವಾಗ ಇರೋಕ್ಕಾಗ್ತಾ ಇಲ್ಲ, ಆ ರೇಂಜಿಗೆ ಬಿಸಿಲು ಹೊಡಿತಾ ಐತೆ. ನಮಗಂತೂ ಇರೋಕ್ಕೆ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಗಾಡಿ ಫೈನಲಾಗಿ ಖಾಲಿ ಆಯಿತು. ಕಾಟ ಮಾಡ್ಸೋಕೆ ಕೂಡ ಬಂದಿದ್ದು, ಇಲ್ಲ ಕಾಟ ಆಯಿತು ಗಾಡಿದು. ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗ್ಬೇಕಷ್ಟೆ. ಆಯ್ತಾ ಬ್ರೋ ನಿದ್ದೆ?
ಆಯ್ತು ಬ್ರೋ.
ಫುಲ್ಲು ನಿದ್ದೆ ಅಣ್ಣಂದು. ಬನ್ನಿ ಗಾಡಿ ತಗೊಂಡೋಗಿ ಖಾಲಿ ಕ್ರೇಟ್ ಹಾಕ್ಸ್ಕೊಳ್ಳೋಣ ಫಸ್ಟು. ಲೇಟ್ ಮಾಡ್ಬಿಟ್ರು ಬ್ರೋ ಖಾಲಿ ಮಾಡೋದು. ಗಾಡಿಗೆ ಖಾಲಿ ಕ್ರೇಟ್ ಎಲ್ಲ ಹಾಕೊಂಡಿದ್ದಾಯ್ತು, ನೋಡ್ಬೋದು. ಖಾಲಿ ಕ್ರೇಟ್ ಎಲ್ಲ ಹಾಕೊಂಡು ಹಗ್ಗ ಎಲ್ಲ ಹೊಡೆದಿದ್ದೀವಿ ಹಿಂದೆ ಕ್ಲೀನಾಗಿ ಜರುಗ್ದಂಗೆ. ಹಿಂದೆ ಜರುಗ್ದಿದ್ರೆ ಸಾಕು, ಮೇಲೆ ನಾರಲ್ಲ, ಮುಂದೆ ಹಿಂಗೆ ಇದ್ರಲ್ಲಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಡೆಲ್ಲಿಯಿಂದ ಇವಾಗ ವಾಪಸ್ ರಿಟರ್ನ್ ಊರ ಕಡೆ ಹೋಗೋ ಟೈಮು. ಖಾಲಿ ಗಾಡಿ ತೊಗೊಂಡು ಖಾಲಿ ಕ್ರೇಟ್ ಹಾಕೊಂಡು ಫಸ್ಟ್ ಹೋಗಿ ಎಲ್ಲಾನು ಮುಂದೆ ಸ್ನಾನ ಮಾಡ್ಬೇಕಾಗ್ತಾ ಇಲ್ಲ. ಇಷ್ಟಿಷ್ಟು ದೊಡ್ಡ ಲೋಟ ಕೊಡ್ತಾರೆ ಟೀ ನೋಡಿ. ಆಗುತ್ತಾ ಬ್ರೋ ಕುಡಿಯೋಕೆ ಅಷ್ಟೊಂದು?
ಎಲ್ಲ ಗ್ಲಾಸಲ್ಲಿ ಕೊಟ್ಟರೆ ಅವ್ರು ಚೊಂಬಲ್ಲಿ ಕೊಟ್ಟವ್ರೆ.
ಕುಡಿಯೋಣ. ನಮ್ಮ ಹುಲಿ ಏನೋ ರೆಡಿಯಾಗಿ ನಿಂತ್ಬಿಟ್ಟೈತೆ ಬ್ಯಾಕ್ ಟು ಕರ್ನಾಟಕ ಅಂತ. ಬಟ್ ನಾವು ಗಾಡಿ ಓಡಿಸೋ ಪೊಸಿಷನ್ನಾಗೆ ಇಲ್ಲ, ಹಂಗಾಗ್ಬಿಟ್ಟಿದೀವಿ. ಪಕ್ಕಾ ಇವತ್ತು ನೈಟ್ ಗಾಡಿ ಓಡ್ಸೋಕ್ಕಂತೂ ಆಗಲ್ಲ. ಎಷ್ಟಾಗುತ್ತೋ ಅಷ್ಟು ಹೊಡೆದ್ಬಿಟ್ಟು ಎಲ್ಲಾನ ಮಲ್ಕೊಂಡೇ ಎದ್ದೋಗೋಣ. ನಾಳೆ ಡೇ ಹೊತ್ತು ಕವರ್ ಮಾಡ್ತೀವಿ, ಯಾಕಂದರೆ ಎಕ್ಸ್ಪ್ರೆಸ್ ವೇನಲ್ಲಿ ಹೋಗೋದ್ರಿಂದ ಸ್ವಲ್ಪ ಟೈಮ್ ಕವರ್ ಮಾಡೋಣ ಅಂತ. ಎರಡನ ಒಂದು 3 ಅವರ್ 4 ಅವರ್ ಮಲ್ಕೊಂಡೆ ಹೋಗೋಣ ಇವತ್ತು. ಸೀರಿಯಸ್ ಆಗಿ ನೆಕ್ಸ್ಟ್ ಟ್ರಿಪ್ AC ಇಲ್ಲ ಅಂದರೆ ನಾರ್ತ್ ಇಂಡಿಯಾಕ್ಕೆ ಲೋಡೇ ಮಾಡಲ್ಲ, ಬರೋದು ಇಲ್ಲ ಏನ್ರ. ನಮ್ಮ ಗಾಡಿಗೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿದ್ದಾಯ್ತು, ನೋಡ್ಬೋದು ಫುಲ್ ಆಗೈತೆ ಇವಾಗ. ಎಷ್ಟು ಹಿಡಿಸ್ತಪ್ಪ ಅಂತ ತೋರಿಸಿ ಬನ್ನಿ. ಮೀಟ್ರಲ್ಲಿ 13,486 ರೂಪಾಯಿ ಇಡ್ಸೈತೆ. ಆಲ್ರೆಡಿ ಫಸ್ಟ್ಗೆ 2 ಪಾಯಿಂಟ್ ಇತ್ತು, ಹಂಗಾಗಿ ಕಮ್ಮಿ ಇಡ್ಸೈತೆ. ನಮ್ದೇನು ಸೋನಿಪತ್ತಿಂದ ಬಂದ್ಬಿಟ್ಟು ರಿಂಗ್ ರೋಡ್ ಗಾಡಿ ಎತ್ಕೊಂತ ಇದೀವಿ ಇವಾಗ. ಇಲ್ಲಿಂದ ರಿಂಗ್ ರೋಡಲ್ಲೇ ಹೋಗೋ, ಸಿಟಿ ಒಳಗೆ ನಮ್ಮ ಗಾಡಿಗೆ ನೋ ಎಂಟ್ರಿ. ಅದರಲ್ಲೂ ಡೀಸೆಲ್ ಗಾಡಿಗಳು ಅಂದರೆ ಪೊಲೀಸರು ಹುರ್ಕೊಂಡ್ ಬೀಳ್ತಾರೆ ಡೆಲ್ಲಿ ಸಿಟಿ ಒಳಗೆ. ಬರೀ CNG ಗಾಡಿಗಳು ಮಾತ್ರ ಜಾಸ್ತಿ ಹೋಗೋದು. ಇವಾಗ ಇಲ್ಲಿಂದ ಎಕ್ಸ್ಪ್ರೆಸ್ ವೇನೇ ಇದು ಲೆಕ್ಕ. ಡೆಲ್ಲಿ ರಿಂಗ್ ರೋಡು 260 ಕಿಲೋಮೀಟ್ರ್ ಮೇಲೆ ಐತಿ ರಿಂಗ್ ರೋಡು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಇಲ್ಲಿಂದ ಮುಂದೆ ಹೋಗಿ ರೂಟ್ ಚೇಂಜ್ ಮಾಡಿದ್ವಿ ಇವಾಗ. ಯಾವ ರೂಟು ಏನು ಅಂತ ಮುಂದೆ ಹೇಳ್ತೀವಿ ಹೋಗ್ತಾ ಹೋಗ್ತಾ ಬನ್ನಿ. ಇವಾಗ ನಮ್ಮ ದರ್ಶನ್ ರೋದು ಡ್ಯೂಟಿ ಇವತ್ತು. ಹಗಲೆಲ್ಲ ಫುಲ್ಲು ಮಲಗ್ಬಿಟ್ಟವ್ರೆ. ಎಷ್ಟೊತ್ತಿಗೆ ಮಲಗಿ ಎಷ್ಟೊತ್ತಿಗೆ ಎದ್ದಿದ್ರಿ ಸೌಕರ್ರೆ?
ಇಲ್ಲ, ಮಲಗ್ದಾಗ ಎಷ್ಟು ಒಂದು 11:30 ಏನೋ ಆಗಿತ್ತಲ್ವಾ?
ಎದ್ದಿದ್ದು ಎಷ್ಟೊತ್ತಿಗೆ?
ಎದ್ದಿದ್ದು 4:30.
ಒಳ್ಳೆ ನಿದ್ದೆ ಅಣ್ಣಂಗೆ, ಒಳ್ಳೆ ನಿದ್ದೆ ಆಗೈತೆ. ಹಂಗಾಗಿ ಇವತ್ತು ನೈಟ್ ಡ್ಯೂಟಿ ಅವ್ರದ್ದೇ ಫಸ್ಟ್ ಡ್ಯೂಟಿ. 2 ಗಂಟೆ 1 ಗಂಟೆ ಮೇಲೆ ನಾವು ಎತ್ಕೊಂತೀವಿ. ನಂಗೆ ನಿದ್ದೆ ಇಲ್ಲ, ಮಲಗೇ ಇಲ್ಲ ನಾನು ಇವತ್ತು. ಹಗ್ಲೊತ್ತು ಒಂದು ಸ್ವಲ್ಪನೂ ಮಲಗಿಲ್ಲ. ನಮ್ಮ ಕಣ್ಣು ನೋಡಿದ್ರೇನೆ ಗೊತ್ತಾಗ್ತಿರ್ಬೇಕು ನಿದ್ದೆ ಅನ್ನೋದೇ ಆಗಿಲ್ಲ ಇವತ್ತು. ಡೈಲಿ 2-2 ಅವರ್ 3-3 ಅವರ್ ಮಲಗ್ತಾ ಇದ್ದೆ ಗಾಡಿ ರನ್ನಿಂಗಲ್ಲೂ ಕೂಡ. ಇವತ್ತು ಮಾತ್ರ ಬರೀ ಗಾಡಿ ಖಾಲಿ ಮಾಡಿಸೋದು ಅದೇ ಇದೇ ಆಗೋಯ್ತು. ಹಂಗಾಗಿ ಇವತ್ತು ಮಲಗ್ಬಿಡೋಣ. ಬೆಳಗಿನ ಜಾವ ಎದ್ದು ನಾನೇ ಗಾಡಿ ಓಡಿಸ್ತೀನಿ. Okay bro, good night.
Okay bro, good night.
ಸಿಗೋಣ ಮತ್ತೆ ಬೆಳಗ್ಗೆ.
ಒಂದು ಎಷ್ಟು ಬ್ರೋ, ಒಂದು ಮಾತ್ರ ತಲೆಗಿಟ್ಕೊಳ್ಳಿ, ಇನ್ನೂ 1 ಲಕ್ಷ ಬ್ಯಾಲೆನ್ಸ್ ಬರ್ಬೇಕು ಬಾಡಿಗೆ. ಅವ್ನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಟೈಮ್ಗೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿದ್ದೆಗೆ ಮಾತ್ರ ಗಾಡಿ ಓಡಿಸ್ಬೇಡಿ.
ಡನ್.
ನನ್ನ ಎಬ್ಬರಿಸ್ರಿ, ಇಬ್ರಿಗೂ ಆಗಿಲ್ಲ ಅಂದ್ರೆ ಸೈಡ್ಗೆ ಹಾಕಿ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋಣ ಅಷ್ಟೇ.
ಓಕೆ.
ಹಾಂ, ಇಲ್ಲಿಗೆ 3 ದಿವಸ ಇವತ್ತು 4ನೇ ನೈಟ್ ಹೊಡಿತಾ ಇರೋದು ಗಾಡಿ ನಾವು, ಅದಕ್ಕೋಸ್ಕರ. ಹಾಂ, ರಿಸ್ಕ್ ಬೇಡ ಬ್ರೋ, ಜೀವ ಇಬ್ಬರದು ಒಂದೊಂದೇನೆ, ಇನ್ನೊಂದ್ಸರಿ ಬರಲ್ಲ.
ಓಕೆ. ಹಾಂ ಬ್ರೋ.
ಏನಂತೀರಾ?
Correct.
Okay bro, ಆರಾಮಾಗಿ ಓಡಿಸಿ ಗಾಡಿ.
Bye bro, good night.
ನನ್ಗೇನ ಪ್ರಾಬ್ಲಮ್ ಇದ್ರೆ ಎಬ್ರಿಸ್ರಿ. ಎಕ್ಸ್ಪ್ರೆಸ್ ವೇ ತೋರ್ಸಿದ್ನಲ್ಲ, ಅಲ್ಲಿ ರೈಟ್ ಎತ್ಕೊಂಬಿಡಿ. ಇವಾಗ ನಾವು ಹೋಗ್ತಾ ಇರೋ ರೋಡ್ ಬಂದು ರೋಡ್ ಚೇಂಜ್ ಮಾಡಿದೀವಿ, ಬಂದಿರೋ ರೋಟಾಗ ಹೋಗಲ್ಲ, ಯಾಕಂದ್ರೆ ಸಾಗರ್ ಹತ್ರ ಗಾಡಿ ಓಡ್ಸಕ್ಕಾಗಲ್ಲ, ಹೆವಿ ರೋಡ್ ಕಿತ್ತೋಗ್ಬಿಟ್ಟೈತೆ. ಹಂಗಾಗಿ ಇವಾಗ ಹೋಗೋದು ಇಂದೋರ್ ಮೇಲೆ. ಇಲ್ಲಿಂದ ಎಕ್ಸ್ಪ್ರೆಸ್ ವೇ ಐತೆ, ಬಾಂಬೆ ಡೆಲ್ಲಿ ಎಕ್ಸ್ಪ್ರೆಸ್ ವೇ ಹತ್ತಿ ಅದ್ರಲ್ಲಿ ಒಂದು 500-600 ಕಿಲೋಮೀಟರ್ ಜರ್ನಿ ಮಾಡಿ ಆಮೇಲೆ ರತ್ಲಮ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಮಹಾರಾಷ್ಟ್ರ ಎಂಟ್ರಿ ಆಗಿ ಮಹಾರಾಷ್ಟ್ರದಿಂದ ಧುಲೆ, ಕನ್ನಡ ಘಾಟು, ಔರಂಗಾಬಾದು, ಸೊಲ್ಲಾಪುರ್, ಚಿತ್ರದುರ್ಗ, ಚಿತ್ರದುರ್ಗದಿಂದ ಮೇಲ್ಕೋಟೆಗೆ ಹೋಗೋದು ಕ್ರೇಟ್ ಖಾಲಿ ಮಾಡೋಕ್ಕೆ. ನೋಡೋಣ ಬನ್ನಿ, ನಿಮ್ಗೆ ರೂಟೆಲ್ಲ ತೋರಿಸ್ತೀನಿ. ಒಂದು 2-3 ಅವರ್ ಮಲ್ಕೊಂಡಿದ್ದು, ಒಂದು 4 ಅವರ್ ಎಷ್ಟೊತ್ತಿಗಾಗುತ್ತೋ ಅಷ್ಟೊತ್ತಿಗೆ ಎಬ್ಬಿಸ್ರಿ ಬ್ರೋ. 1 ಅವರ್ ಆಗಲಿ 2 ಅವರ್ ಆಗಲಿ, ಎಷ್ಟಾಗುತ್ತೋ ಅಷ್ಟು ನಿದ್ದೆ ಮಾಡ್ಕೊಂಡು ಮತ್ತೆ ಗಾಡಿ ಓಡಿಸೋಣ. ನಾನ್ ಸ್ಟಾಪ್ ಹೊಡಿಲೇಬೇಕು. ಅಪ್ಪ, ಖಾಲಿ ಗಾಡಿ ಓಡಿಸೋದು ಇದೊಂದು ತಲೆನೋವು ಬ್ರೋ, ಮೈ ನೋವು ಅಲ್ವಾ. ಲೋಡ್ ಗಾಡಿ ಹೆಂಗೋ ಓಡಿಸ್ಬಿಡ್ಬೋದು, ಬಿಡಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಬಿಡ್ಬಿಡ್ಬೇಕು, ಬ್ರೇಕ್ ಹೊಡ್ಕೊಂಡು ಕುತ್ಕೊಳಕ್ಕಾಗಲ್ಲ.
ಭಯಂಕರ ತಲೆ.
ಇದೊಂದು ರಿಂಗ್ ರೋಡ್ ಹಂಗೆ, ರಿಂಗ್ ರೋಡ್ ಪಾಸ್ ಆದ್ರೆ ಏನು ಟೆನ್ಷನ್ ಇಲ್ಲ.
A few moments later.
Time ಬಂದು 2:15 ಆಗ್ತೈತೆ. 4 ಅವರ್ ನಿದ್ದೆ ಆಯ್ತು. ರಾತ್ರಿ 10 ಗಂಟೆಗೆ ಮಲಗಿದ್ದು, ಇವಾಗ 2:15 ಎದ್ದಿದ್ದೀವಿ. ನಮ್ ದರ್ಶನ್ ಬ್ರೋ ಇವಾಗ ಮಲಗ್ತಾರೆ. Bro good night bro.
ಆಯ್ತು ಬ್ರೋ.
ಇವಾಗ ನಮ್ದು ಡ್ಯೂಟಿ ನಾನ್ ಸ್ಟಾಪ್ ಆಗಿ ಹೊಡಿಯೋಣ. ಎಕ್ಸ್ಪ್ರೆಸ್ ವೇ ಸೂಪರ್ ಆಗೈತಾ ಬ್ರೋ? ಹೆಂಗೈತೆ ಬ್ರೋ? ಆರಾಮಾಗಿ ಹೋಗ್ಬೋದಾ?
ಸರಿ.
4 ಅವರ್ 4.5 ಅವರ್ 262 ಕಿಲೋಮೀಟರ್ ಗಾಡಿ ಹೊಡೆದ್ಬಿಟ್ಟ. ಸೂಪರ್. ಟೈಮ್ ಚೆನ್ನಾಗಿ ಕವರ್ ಆಗಿದೆ. ಇನ್ನು 4 ಅವರ್ ನಾವೊಂದು 250 ಹೊಡೆದ್ರೆ ಕರೆಕ್ಟಾಗಿ 500 ಕಿಲೋಮೀಟರ್ ಆಗ್ಬಿಡುತ್ತೆ ನೈಟು. ಡೇ ಒಂದು 500 ಹೊಡೆಯೋಣಂತೆ. ಬನ್ನಿ ಇಲ್ಲಿಂದ ನಿಧಾನಕ್ಕೆ ಹೋಗೋಣ. ಇದೆ ಎಕ್ಸ್ಪ್ರೆಸ್ ವೇ. ಎಕ್ಸ್ಪ್ರೆಸ್ ವೇನಲ್ಲಂತೂ ಎಲ್ಲೋ ನಮಗೆ ಡೀಸೆಲ್ ಆಗಿರ್ಬೋದು ಅಥವಾ ಟೀ ಅಂಗಡಿಗಳಾಗಿರ್ಬೋದು, ಹೋಟ್ಲುಗಳಾಗಿರ್ಬೋದು, ಎಲ್ಲಂದ್ರೆ ಎಲ್ಲೂ ಸಿಗೋದೇ ಇಲ್ಲ. ರೆಸ್ಟ್ ಏರಿಯಾಗಳು ಅಲ್ಲಲ್ಲಲ್ಲಿ ಮಾಡಿದ್ದಾರೆ, ಅಲ್ಲಿ ಮಾತ್ರ ಸಿಗುತ್ತೆ ನೋಡಿ. ಇಲ್ಲೊಂದು ಸ್ವಲ್ಪ ಇದೆ ರೆಸ್ಟ್ ಏರಿಯಾ ಈ ಕಡೆ ಲೆಫ್ಟಲ್ಲಿ, ಇಲ್ಲಿ ಸಿಗುತ್ತೆ ಮೇನಾಗಿ, ಇಲ್ಲಿ ಎಲ್ಲ ಸಿಗುತ್ತೆ. ನಾವು ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬೇಕು, ವಾಶ್ರೂಮ್ಗೆ ಹೋಗಿ ಟೀ ಕುಡ್ಕೊಂಡು ಹೋಗೋಣ ಅಂತ ಸರ್ವಿಸ್ ರೋಡ್ಗೆ ಬಂದಿದ್ದೀವಿ. ನೋಡೋಣ ಏನೇನು ಓಪನ್ ಇದೆ, ಏನು ಓಪನ್ ಇದೆ, ಏನು ಓಪನ್ ಇದ್ದಂಗಿಲ್ಲ, ಎಲ್ಲ ಕ್ಲೋಸ್ ಆಗಿದೆ ಗುರು.
ಆ ಕಡೆ ಇದಾವೆ ವಾಶ್ರೂಮ್ಸ್ ಎಲ್ಲ, ಗಾಡಿಗಳೆಲ್ಲ ಪಾರ್ಕ್ ಕೂಡ ಮಾಡಿದಾರೆ ನೋಡಿ. ಬನ್ನಿ ಮುಂದೆ ನೋಡೋಣ ಎಲ್ಲಾದರೂ. ಅಲ್ಲಿ ಲಾಸ್ಟಲ್ಲಿದೆ. ಇದೆಲ್ಲ ಪಾರ್ಕಿಂಗ್, ಟ್ರಕ್ ಪಾರ್ಕಿಂಗು ಚೆನ್ನಾಗಿದೆ. ನಿಮ್ಗೆ ತೋರ್ಸೋಣ ಅಂತಂದೆ ಕೆಳಗೆ ಬಂದಿದ್ದು. ಎಕ್ಸ್ಪ್ರೆಸ್ ವೇಗಳಲ್ಲಿ ಎಲ್ಲದರಲ್ಲೇ ಗಾಡಿ ನಿಲ್ಸಂಗಿಲ್ಲ, ಇಲ್ಲೇ ಬಂದು ಪಾರ್ಕ್ ಮಾಡ್ಕೊಬೇಕು. ಇದೊಂದು ಒಳ್ಳೇದು, ಯಾಕಂದರೆ ಗಾಡಿಗಳು ಆಕ್ಸಿಡೆಂಟ್ ಆಗೋದು ತಪ್ಪಿಸ್ಬೋದು. ಮತ್ತು ಎಲ್ಲಂದ್ರಲ್ಲೇ ಟೀ ಅಂಗಡಿಗಳಾಗಿರ್ಬೋದು, ಹೋಟ್ಲಾಗಿರ್ಬೋದು, ಡಾಬಾಗಳಾಗಿರ್ಬೋದು, ಏನಂದ್ರೆ ಏನೂ ಸಿಗಲ್ಲ. ತಿನ್ನೋಕೆ ಊಟ ನೀರು ಏನೂ ಸಿಗಲ್ಲ ಈ ರೋಡಲ್ಲಿ. ಎಲ್ಲ ಇಲ್ಲೇ ಬಂದು ಮುಗಿಸ್ಕೊಂಡು ಹೋಗಬೇಕು. ಗಾಡಿನ ಸದ್ಯಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ವಾಶ್ರೂಮ್ಸ್ ಇದ್ದು ಹೋಗಿ ಬಂದಿದ್ದಾಯಿತು. ಗಾಡಿ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಬನ್ನಿ ಇವಾಗ ಇಲ್ಲಂತ ಸಖತ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗುರು. ಎಲ್ಲ ರೆಸ್ಟೋರೆಂಟ್ ಇದೆಲ್ಲ ಸಖತ್ತಾಗಿದೆ ನೋಡಿ. ಈ ಕಡೆಯಿಂದ ಮತ್ತು ಆ ಕಡೆಗೆ ಹೋಗಿ ಆ ಕಡೆನೂ ಪಾರ್ಕಿಂಗ್ ಇದೆ. ಓಡಾಡೋಕೆ ಜನಕ್ಕೆ ಓಡಾಡೋಕೆ ಇದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಏನೆಲ್ಲ ಮಾಡಿದಾರೆ ಗುರು ಎಕ್ಸ್ಪ್ರೆಸ್ ವೇಗಳಿಗೆ, ನೋಡೋಕ್ಕೆ ಖುಷಿ ಆಗುತ್ತೆ ಇದು ಒಂಥರ. ಇಂಡಿಯಾದಲ್ಲಿರೋ ಪ್ರತಿಯೊಂದು ರೋಡ್ಗಳು ಇದೇ ಥರ ಆಗ್ಬಿಟ್ರೆ ನಮ್ಗೆ ಸಖತ್ ಅನುಕೂಲ ಆಗುತ್ತೆ ಓಡಾಡೋಕ್ಕೆಲ್ಲ. ಕರೆಕ್ಟಾಗಿ ಇಲ್ಲಿವರೆಗೂ ಎಕ್ಸ್ಪ್ರೆಸ್ ವೇ ಆಗಿರೋದು ಅಷ್ಟೇ. ಇಲ್ಲೊಂದು 30 ಕಿಲೋಮೀಟ್ರ್ ಕೆಳಗಿಡಿದ್ಬಿಟ್ಟು ಸ್ವಲ್ಪ ದೂರ ಹೋಗಿ ಮತ್ತೆ ಹತ್ಬೇಕು. ಇಲ್ಲೊಂದು 30 ಕಿಲೋಮೀಟ್ರ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಇನ್ನು ರೋಡ್ ಕಂಪ್ಲೀಟ್ ಆಗಿಲ್ಲ, ಬಟ್ ಗಾಡಿಗಳು ಬಿಟ್ಟಿದ್ದಾರೆ ಅಷ್ಟೇ. ನೋಡಿ ಇಲ್ಲೊಂದು ಟೋಲ್ ಸಿಗುತ್ತೆ, ಇಲ್ಲಿ ಕೆಳಗೆ ಹೋಗ್ಬಿಟ್ಟು ಮತ್ತೆ ಮೇಲೆ ಹತ್ಬೇಕು. ಒಂದು ಸ್ವಲ್ಪ ದೂರ ಆಗುತ್ತೆ. ಟೈಮ್ ಬಂದು 4 ಗಂಟೆ ಆವಾಗಲೇ. ನನಗೂ ಈ ರೋಡ್ ಗೊತ್ತಿಲ್ಲ, ಹೊಸ್ದಾಗಿ ಬಂದಿರೋ. ಗೂಗಲ್ ಮ್ಯಾಪ್ ನಂಬ್ಕೊಂಡೆ ಹೋಗಬೇಕು, ಇಲ್ಲ ಅದನ್ನು ಗಾಡಿಯಿಂದ ಹಾಕ್ಕೊಂಡು ಹೋಗ್ಬೇಕಷ್ಟೇ ಕೇಳಿಕೊಂಡು. ಬನ್ನಿ ನೋಡೋಣ ಹೆಂಗಾಗುತ್ತೆ ಅಂತ ಮಾಡೋಣ.